Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಎಪ್ಪತ್ನಾಲ್ಕರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಜಯ್ ತನ್ನ ಫೋನಿನಲ್ಲಿ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿಕೊಂಡು ಜುಟ್ಟನ್ನು ನೋಡಿದ ತಕ್ಷಣ ಚುರುಕಾಗಿ ಕೃತಿಕಾ ಕಡೆ ಒಂದು ಲುಕ್ ಕೊಟ್ಟನು. ಹೊಟ್ಟೆಯ ಮೇಲೆ ಕೈಗಳನ್ನು ಇಟ್ಟುಕೊಂಡು ತುಂಟನಾಗಿ ಬೀರುತ್ತಿದ್ದಾಳೆ ಕೃತಿಕಾ. ಆ ಜುಟ್ಟನ್ನು ಕಿತ್ತಾಕಿ ನಿನ್ನನ್ನು ಎಂದು ಆಕೆಯ ಹತ್ತಿರಕ್ಕೆ ಬರುತ್ತಿದ್ದರೆ ತಕ್ಷಣ ಎದ್ದು ನಗುತ್ತಾ ಗಾರ್ಡನ್ ಒಳಕ್ಕೆ ಓಡಿದಳು ಕೃತಿಕಾ. ಇವತ್ತು ನನ್ನ ಕೈಯಲ್ಲಿ ಆಗೋದೇ ನೀನು ಎಂದು ಫಾಸ್ಟಾಗಿ ಆಕೆಯ ಹಿಂದೆ ಓಡಿದನು ವಿಜಯ್. ಅವರಿಬ್ಬರನ್ನು ನೋಡಿ ನಕ್ಕರು ನಿರ್ಮಲಾ ಭಾಸ್ಕರ್ ಅವರು. ಅವನಿಗೆ ಸಿಗದಂತೆ ಕೋತಿ ಥರ ಗಾರ್ಡನ್ ಫುಲ್ ಓಡಾಡುತ್ತಿರುವ ಕೃತಿಕಾ ಹಿಂದೆ ಹೋಗುತ್ತಿರುವ ವಿಜಯ್ ಕಾಲುಗಳಿಗೆ ಗಿಡಗಳಿಗೆ ನೀರು ಬಿಡುವ ಪೈಪ್ ತಗುಲಿತು. ತಕ್ಷಣ ಆ ಪೈಪನ್ನು ಕೈಗೆ ತೆಗೆದುಕೊಂಡು ಫೋರ್ಸಾಗಿ ಆಕೆ ಮೇಲಕ್ಕೆ ನೀರು ಬಿಟ್ಟನು. ದೇಹಕ್ಕೆ ತಣ್ಣಗೆ ತಾಕಿದ ನೀರಿಗೆ ಕೃತಿಕಾ ಹಿಂದಕ್ಕೆ ತಿರುಗಿ ನೋಡಿದರೆ, ನಿನ್ನ ಕೋತಿ ವೇಷಗಳು ನನ್ನ ಹತ್ರ ಅಲ್ಲ, ನನಗೆ ಸಿಗದಂತೆ ಓಡೋಗ್ತೀಯಾ ಎಂದು ನಗುತ್ತಾ ಆಕೆ ಮೇಲಕ್ಕೆ ನೀರು ಬಿಡುತ್ತಿದ್ದಾನೆ. ರೀ ಸುಮ್ಮನಿರಿ, ಒದ್ದೆಯಾಗ್ಬಿಡ್ತಾ ಇದ್ದೀನಿ ಎಂದು ಕೈಗಳನ್ನು ಮುಖಕ್ಕೆ ಅಡ್ಡ ಇಟ್ಟುಕೊಳ್ಳುತ್ತಾ ಅವನ ಹತ್ತಿರಕ್ಕೆ ಬಂದು ಪಟ್ಟಂತ ಅವನ ಕೈಯಲ್ಲಿದ್ದ ಪೈಪನ್ನು ಕಿತ್ತುಕೊಂಡು ನಗುತ್ತಾ ಅವನನ್ನು ನೀರಿನಿಂದ ಒದ್ದೆ ಮಾಡುತ್ತಿದ್ದರೆ ಆಕೆ ಕೈಯಲ್ಲಿದ್ದ ಪೈಪ್ ಕಿತ್ತುಕೊಳ್ಳುವುದಕ್ಕೆ ವಿಜಯ್, ಅವನಿಗೆ ಸಿಗದಂತೆ ತಪ್ಪಿಸಿಕೊಳ್ಳುತ್ತಾ ಕೃತಿಕಾ. ಆ ಪೈಪ್ನಲ್ಲಿ ಪೈಪ್ ಹಿಡಿದುಕೊಂಡ ಕೃತಿಕಾ ಕೈಗಳನ್ನು ವಿಜಯ್ ಹಿಂದೆಯಿಂದ ಹಿಡಿದುಕೊಂಡರೆ ಇಬ್ಬರ ಮಧ್ಯೆ ಗ್ಯಾಪ್ ತುಂಬ ಕಡಿಮೆ ಇತ್ತು. ತಡವರಿಸಿ ಇಬ್ಬರೂ ಹಾಗೇ ಇದ್ದು ಬಿಟ್ಟರು. ವಿಜಯ್ ಉಸಿರು ಆಕೆಯ ತಣ್ಣನೆಯ ಕುತ್ತಿಗೆಗೆ ಬೆಚ್ಚಗೆ ತಾಗುತ್ತಿದ್ದರೆ ಯಾವುದೋ ಹೊಸ ಫೀಲಿಂಗ್ ಆಕೆಯನ್ನು ಆವರಿಸಿದಂತೆ ಮುಜುಗರದಿಂದ ನೋಡುತ್ತಾ ಪೈಪನ್ನು ಬಿಟ್ಟು ಅವನಿಂದ ದೂರ ಸರಿದಳು. ಒದ್ದೆಯಾಗಿ ದೇಹಕ್ಕೆ ಅಂಟಿಕೊಂಡಿರುವ ಸೀರೆಯಿಂದ ಆಕೆಯ ಅಂಗಾಂಗಗಳು ಸ್ಪಷ್ಟವಾಗಿ ಕಾಣಿಸುತ್ತಿದ್ದರೆ ತಲೆ ಪಕ್ಕಕ್ಕೆ ತಿರುಗಿಸಿದನು ವಿಜಯ್. ಎದೆಗೆ ಕೈಗಳನ್ನು ಅಡ್ಡ ಇಟ್ಟುಕೊಂಡು ಹಾಲ್ನಲ್ಲಿ ಭಾಸ್ಕರ್ ಅವರು ಇರ್ತಾರೇನೋ ಅಂತ ಸಂಶಯಿಸುತ್ತಲೇ ಬಗ್ಗಿ ನೋಡುತ್ತಾ ನಿಧಾನವಾಗಿ ಹೋದ ಕೃತಿಕಾ ಅಲ್ಲಿ ಅವರು ಇಲ್ಲದೇ ಇದ್ದಿದ್ದರಿಂದ ಫಾಸ್ಟಾಗಿ ತನ್ನ ರೂಮಿಗೆ ಓಡಿ ಬಟ್ಟೆಗಳು ತೆಗೆದುಕೊಂಡು ವಾಶ್ರೂಮ್ನೊಳಕ್ಕೆ ನುಗ್ಗಿದಳು. ಸ್ವಲ್ಪ ಸಮಯಕ್ಕೆ ರೂಮಿನೊಳಗಡೆಗೆ ಬಂದ ವಿಜಯ್ ಸ್ನಾನ ಮಾಡಿ ಬಂದ ಕೃತಿಕಾ ಕಡೆ ಒಂದು ಬಾರಿ ನೋಡಿ ತಾನು ಸ್ನಾನ ಮಾಡುವುದಕ್ಕೆ ಹೋದನು. ವಿಜಯ್ ಸ್ನಾನ ಮಾಡಿ ಬರುವಷ್ಟರಲ್ಲಿ ಹೊರಟು ಹೋಗಬೇಕು ಅಂತ ಅಂದುಕೊಂಡು ಫಾಸ್ಟಾಗಿ ಸೀರೆ ಉಟ್ಟುಕೊಂಡು ಕೃತಿಕಾ ಹೊರಗಡೆಗೆ ಹೋಗುತ್ತಿದ್ದರೆ ಆಗ ತಾನೇ ವಾಶ್ರೂಮ್ನಿಂದ ಹೊರಗಡೆಗೆ ಬಂದ ವಿಜಯ್ ಫಾಸ್ಟಾಗಿ ರಿಯಾಕ್ಟ್ ಆಗಿ ಬಾಗಿಲು ಲಾಕ್ ಮಾಡಿ ಬಾಗಿಲಿಗೆ ಅಡ್ಡ ನಿಂತುಕೊಂಡನು. ಸೊಂಟಕ್ಕೆ ಟವಲ್ ಸುತ್ತಿಕೊಂಡಿರುವ ಅವನಿಂದ ನೋಟ ಬದಲಿಸಿಕೊಂಡು ಹಿಂದಕ್ಕೆ ಹೆಜ್ಜೆಗಳು ಹಾಕುತ್ತಿರುವ ಕೃತಿಕಾ ಕೈಯನ್ನು ಹಿಡಿದುಕೊಂಡು, ನಿನ್ನ ಕೋತಿ ವೇಷಗಳಿಂದ ನಾನು ಮತ್ತೆ ಸ್ನಾನ ಮಾಡಬೇಕಾಗಿ ಬಂದಿತು ಎಂದನು.
ಇದು ತುಂಬ ಚೆನ್ನಾಗಿದೆ. ಫಸ್ಟ್ ನೀರು ಚೆಲ್ಲಿದ್ದು ನೀವು, ನಾನಲ್ಲ. ನನ್ನ ಕೋತಿ ವೇಷಗಳಿಂದ ಅಲ್ಲ, ನಿಮ್ಮ ಕೋತಿ ವೇಷಗಳಿಂದಲೇ ಇಬ್ಬರು ಒದ್ದೆಯಾಗ್ಬಿಟ್ವಿ ಎಂದಳು. ನೀನು ನನಗೆ ಜುಟ್ಟು ಹಾಕಿದ್ದರಿಂದಲೇ ಅಲ್ವಾ ಇದೆಲ್ಲ ನಡೆದಿದ್ದು? ಮೊದಲು ಸ್ಟಾರ್ಟ್ ಮಾಡಿದ್ದು ನೀನಲ್ವಾ ಎಂದು ಆಕೆ ತಲೆಗೆ ಒಂದು ಕೊಟ್ಟನು. ಏನೋ ಕ್ಯೂಟಾಗಿ ಕಾಣ್ತೀರಾ ಅಂತ ಆ ರೀತಿ ಮಾಡಿದೆ, ಕೊಡಬೇಕಾದ ಪನಿಷ್ಮೆಂಟ್ ಕೊಟ್ರಿ ಅಲ್ವಾ, ಬಿಟ್ಬಿಡಿ ಎಂದಳು. ಬಿಡುವ ಚಾನ್ಸೇ ಇಲ್ಲ ಎಂದು ಆಕೆಯ ಕೈಯನ್ನು ಜೋರಾಗಿ ಪ್ರೆಸ್ ಮಾಡುತ್ತಿದ್ದರೆ ಸಣ್ಣಗೆ ಕಿರುಚಿ, ಬಿಡ್ಬಿಡಿ ನೋವಾಗ್ತಿದೆ ಎಂದಳು. ಸೇ ಸಾರಿ, ಆಗ ಬಿಡ್ತೀನಿ. ನಾನು ಹೇಳಲ್ಲ, ನಿಮ್ಮ ಕೈಯಿಂದ ಯಾವ ರೀತಿ ಬಿಡಿಸಿಕೊಳ್ಳಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಎಂದು ತನ್ನ ಕೈಯನ್ನು ಹಿಡಿದುಕೊಂಡಿರುವ ಆತನ ಕೈಯನ್ನು ಕಚ್ಚಿದಳು. ವಿಜಯ್ ಪಟ್ಟಂತ ಆಕೆಯ ಕೈಯನ್ನು ಬಿಟ್ಟರೆ ಕೃತಿಕಾ ನಗುತ್ತಾ ಬಾಗಿಲು ತೆರೆಯುವಷ್ಟರಲ್ಲೇ ಆಕೆಯ ಕೈ ಅವನ ಕೈಗೆ ಸಿಕ್ಕಿತು. ಕೋತಿಯ ಥರ ಈ ರೀತಿ ಕಚ್ಚುವುದು ಯಾವಾಗ ಅಭ್ಯಾಸ ಮಾಡಿಕೊಂಡೆ? ಏಟಿಗೆ ಏಟು, ಹೆಜ್ಜೆ ಹಿಂದೆ ಹಾಕುವ ಪ್ರಸಕ್ತಿಯೇ ಇಲ್ಲ ಎಂದು ಆಕೆಯ ಕೈ ಮೇಲೆ ಸ್ವಲ್ಪ ಜೋರಾಗಿಯೇ ಕಚ್ಚಿದನು ವಿಜಯ್. ಇಷ್ಟು ಜೋರಾಗಿ ಹಲ್ಲುಗಳು ಬೀಳುವ ಥರ ಕಚ್ಚುತ್ತಾರಾ? ಇರಿ, ನಿಮಗೆ ಇದೆ ನನ್ನ ಕೈಯಲ್ಲಿ ಎಂದು ಅವನ ಕೆನ್ನೆಯನ್ನು ಕಚ್ಚಿದಳು ಕೃತಿಕಾ. ಇನ್ನು ವಿಜಯ್ ಸುಮ್ಮನಿರ್ತಾನ? ಆಕೆ ಕೈಯನ್ನು ಹಿಡಿದು ಎಳೆದು ಆಕೆಯ ಕೆನ್ನೆಯ ಮೇಲೆ ಬೈಟ್ ಮಾಡುತ್ತಿದ್ದರೆ ಕೃತಿಕಾ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿದಳು. ಆಗ ಅವನ ಬಾಯಿ ಆಕೆಯ ಕುತ್ತಿಗೆಯ ಭಾಗವನ್ನು ಸ್ಪರ್ಶಿಸಿತು. ಮುದ್ದಾಗಿ ತಾಕಿದ ತುಟಿಗಳ ಸ್ಪರ್ಶಕ್ಕೆ ಅವನು ಕಚ್ಚಿದ್ದರಿಂದ ಆದ ಸಿಹಿ ನೋವಿಗೆ ಕೃತಿಕಾ ಮೈಯೆಲ್ಲ ಜುಮ್ಮೆಂದರೆ ಸೀರೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಹಾಗೆಯೇ ಮರಗಟ್ಟಿ ಹೋದಳು. ವಾಸ್ತವಕ್ಕೆ ಬಂದ ವಿಜಯ್ ತಾನು ಏನೂ ಮಾಡದೆ ಅಂತ ರಿಯಲೈಸ್ ಆಗಿ ತಡವರಿಸಿ ಪಟ್ಟಂತ ದೂರ ಸರಿದು ಬೊಂಬೆಯಂತೆ ನಿಂತುಕೊಂಡಿರುವ ಆಕೆಯ ಕಡೆ ಒಂದು ಬಾರಿ ನೋಡಿ ಸೈಲೆಂಟಾಗಿ ಬಾಗಿಲು ತೆಗೆದುಕೊಂಡು ಹೊರಗಡೆಗೆ ಹೊರಟು ಹೋದನು. ಈ ಲೋಕದೊಳಕ್ಕೆ ಬಂದ ಕೃತಿಕಾ ತನ್ನ ಕುತ್ತಿಗೆಯ ಭಾಗವನ್ನು ಕೈಯಿಂದ ಮುಟ್ಟಿ ನೋಡಿಕೊಂಡು ಬ್ಲಶ್ ಆಗುತ್ತಾ ತನ್ನಲ್ಲಿ ತಾನೇ ನಗುತ್ತಾ ಹೋಗಿ ಮಿರರ್ನಲ್ಲಿ ನೋಡಿಕೊಂಡಳು. ಕೆಂಪಗೆ ಆಗೋಗಿದೆ, ಸ್ವಲ್ಪ ನೋವಾಗುತ್ತಿದೆ. ವಿಜಯ್ ಮೊದಲ ಬಾರಿ ಕೊಟ್ಟ ಆ ಸಿಹಿ ಗುರುತಿಗೆ ಆಕೆಯ ಕೆನ್ನೆಗಳು ನಾಚಿಕೆಯಿಂದ ಕೆಂಪೇರಿದವು. ಸೋಫಾದಲ್ಲಿ ಕುಳಿತುಕೊಂಡಿರುವ ವಿಜಯ್ ನಡೆದದ್ದನ್ನು ನೆನಪಿಸಿಕೊಂಡು, ಛೆ, ನಾನೇನು ಈ ರೀತಿ ತಯಾರಾಗಿದ್ದೀನಿ? ಈ ಕೋತಿ ನನ್ನನ್ನು ಸಹ ಕೋತಿಯ ಥರ ಬದಲಾಯಿಸಿದ್ದಾಳೆ ಎಂದು ತನ್ನನ್ನು ತಾನು ನೋಡಿಕೊಂಡು ಬಟ್ಟೆಗಳು ಹಾಕಿಕೊಳ್ಳದೆ ಇದ್ದಿದ್ದರಿಂದ ಎದ್ದು ರೂಮಿನೊಳಕ್ಕೆ ಹೋದನು. ಬಾಗಿಲು ತೆಗೆದ ಶಬ್ದಕ್ಕೆ ಕೃತಿಕಾ ತಲೆ ತಿರುಗಿಸಿ ನೋಡಿದರೆ ಆಕೆಯನ್ನು ನೇರವಾಗಿ ನೋಡಲಾಗದೆ ನೋಟ ಬದಲಿಸಿಕೊಂಡು ಹೋಗಿ ಫಾಸ್ಟಾಗಿ ಬಟ್ಟೆ ಹಾಕಿಕೊಂಡು ಹೊರಗಡೆಗೆ ಹೋದನು. ತುಟಿ ಹಂಚಲ್ಲಿ ನಕ್ಕ ಕೃತಿಕಾ ಬೆಡ್ಗೆ ಹೊರಗೆ ಕುಳಿತುಕೊಂಡು ಫೋನ್ ನೋಡುತ್ತಿದ್ದಾಳೆ.
ಮಧ್ಯಾಹ್ನ ಮಲಗಿಕೊಂಡ ಸುಮಿತ್ರಾ ಆಲೋಚನೆಗಳಿಂದ ನಿದ್ದೆ ಹಿಡಿಯದಿದ್ದರೂ ಎದ್ದೇಳಬೇಕು ಅಂತ ಅನ್ನಿಸದೆ ರಾತ್ರಿಯಾದರೂ ಬೆಡ್ ಮೇಲಿಂದ ಇಳಿಯಲಿಲ್ಲ. ಸುಧಾ ಕೊಟ್ಟ ಊಟದ ಪ್ಲೇಟ್ ತೆಗೆದುಕೊಂಡು ರೂಮಿನೊಳಕ್ಕೆ ಬಂದ ಕೃಷ್ಣ ಪ್ರಸಾದ್ರವರು, ಸುಮಿತ್ರಾ, ಡಿನ್ನರ್ ಮಾಡುವಂತೆ ಎದ್ದೇಳು ಎಂದು ಆಕೆಯನ್ನು ತಟ್ಟಿ ಎಬ್ಬಿಸಿದರು. ಸುಮಿತ್ರಾ ಕೋಪದಿಂದ ಮತ್ತೊಂದು ಕಡೆಗೆ ತಿರುಗಿ ಮಲಗಿಕೊಂಡಳು. ಪ್ಲೇಟ್ ಪಕ್ಕಕ್ಕೆ ಇಟ್ಟು ಆಕೆಯನ್ನು ಬಲವಂತವಾಗಿ ಎಬ್ಬಿಸಿ ಬೆಡ್ ರೆಸ್ಟ್ಗೆ ಒರಗಿಸಿ ಕುಳಿಸಿದರು. ತಿನ್ನು ಅಂತ ಅನ್ನವನ್ನು ಕಲಸಿ ಆಕೆಯ ಬಾಯಿ ಮುಂದೆ ಇಟ್ಟರೆ ಆತನನ್ನು ಕೋಪದಿಂದ ದಿಟ್ಟಿಸಿ ನೋಡಿ, ನನಗೆ ಬೇಡ, ನನಗೆ ಹಸಿವಿಲ್ಲ ಎಂದಳು. ಸುಮಿತ್ರಾ, ನನ್ನ ಮೇಲೆ ಇರುವ ಕೋಪವನ್ನು ಊಟದ ಮೇಲೆ ತೋರಿಸಬೇಡ. ತಿಂತೀಯಾ? ಸಿದ್ಧಾರ್ಥನನ್ನು ಬರಕ್ಕೆ ಹೇಳ. ಅವನು ಬಂದರೆ ಮಾತ್ರ ನಾನು ತಿಂತೀನಾ? ನಾನು ತಿನ್ನೋದೇ ಇಲ್ಲ. ತಂದೆ ಮಗ ಇಬ್ಬರೂ ಒಂದಾಗಿ ನನ್ನನ್ನು ಒಬ್ಬಂಟಿಯನ್ನಾಗಿ ಮಾಡಿಬಿಟ್ರಿ. ಅಷ್ಟೊಂದು ಕ್ಲಿಯರ್ ಆಗಿ ಹೇಳಿದ ಮೇಲೂ ಸಹ ನಿನಗೆ ಅರ್ಥವಾಗ್ತಾ ಇಲ್ವಾ? ಸರಿ, ನನ್ನೊಂದಿಗೆ ಜಗಳವಾಡುವುದಕ್ಕಾದರೂ ನಿನಗೆ ಶಕ್ತಿ ಬೇಕು ಅಲ್ವಾ? ತಿನ್ನು ಎಂದು ಮತ್ತೆ ಆಕೆಯ ಬಾಯಿ ಮುಂದೆ ಇಟ್ಟರೆ ಆತನ ಕೈಯನ್ನು ಪಕ್ಕಕ್ಕೆ ತಳ್ಳಿದಳು ಸುಮಿತ್ರಾ. ಸರಿ, ಹಾಗಾದರೆ ಸಿದ್ಧಾರ್ಥ್ಗೆ ಕಾಲ್ ಮಾಡ್ತಾ ಇದ್ದೀನಿ, ನಿನಗೆ ಅವನೇ ಕರೆಕ್ಟ್ ಎಂದು ಸಿದ್ಧಾರ್ಥ್ಗೆ ಕಾಲ್ ಮಾಡುತ್ತಿದ್ದರೆ ಆತನ ಕೈಯಿಂದ ಫೋನನ್ನು ಕಿತ್ತುಕೊಂಡು ಕಾಲ್ ಕಟ್ ಮಾಡಿ, ಅವನು ಆಫೀಸಿನಲ್ಲಿ ಬ್ಯುಸಿಯಾಗಿ ಇರ್ತಾನೆ, ಯಾಕೆ ಅವನನ್ನು ಡಿಸ್ಟರ್ಬ್ ಮಾಡ್ತೀರಾ ಎಂದು ಎದ್ದು ಹ್ಯಾಂಡ್ ವಾಶ್ ಮಾಡಿಕೊಂಡು ಕೊಡಿ ಇಲ್ಲಿ ಎಂದು ಪ್ಲೇಟ್ ಕಿತ್ತುಕೊಂಡು ತಿನ್ನುತ್ತಿದ್ದರೆ ಕೃಷ್ಣ ಪ್ರಸಾದ್ರವರು ತುಟಿ ಅಂಚಲ್ಲಿ ನಗುತ್ತಾ ನೋಡುತ್ತಿದ್ದಾರೆ. ಫಾಸ್ಟಾಗಿ ನಾಲ್ಕು ತುತ್ತುಗಳು ಬಾಯಲ್ಲಿ ತುರುಕಿಕೊಂಡು, ಇನ್ನು ಸಾಕು, ಹೋಗಿ ಇಲ್ಲಿಂದ ಎಂದು ಪ್ಲೇಟ್ ಆತನ ಕೈಯಲ್ಲಿ ಇಟ್ಟಳು. ಕೃಷ್ಣ ಪ್ರಸಾದ್ರವರು ಸಣ್ಣಗೆ ನಿಟ್ಟುಸಿರು ಬಿಟ್ಟು ನೀರು ಕುಡಿ ಎಂದು ವಾಟರ್ ಬಾಟಲ್ ಆಕೆಯ ಕೈಗೆ ಕೊಟ್ಟು ಪ್ಲೇಟ್ ತೆಗೆದುಕೊಂಡು ಕಿಚನ್ನಲ್ಲಿ ಇಟ್ಟು ಗಾರ್ಡನ್ ಒಳಕ್ಕೆ ಹೋದರು. ಗೌರಿ ಮಹೇಶ್ ಅವರಿಗೆ ಕಾಲ್ ಮಾಡಿ ಸುಮಿತ್ರಾ ಬಗ್ಗೆ ಹೇಳಿದರೆ ಟೆನ್ಷನ್ ಪಡ್ತಾರೆ ಅಂತ ಹೇಳದೆ ನಾರ್ಮಲ್ ಆಗಿ ಮಾತನಾಡಿ ಫೋನ್ ಇಟ್ಟರು. ಆ ಕಡೆ ಸಾವಿನೊಂದಿಗೆ ಹೋರಾಡುತ್ತಿರುವ ಗೌರಿ, ಈ ಕಡೆ ತನ್ನ ಹಕ್ಕುಗೋಸ್ಕರ ಹೋರಾಡುತ್ತಿರುವ ಸುಮಿತ್ರಾ, ಇಬ್ಬರ ಬಗ್ಗೆ ಯೋಚಿಸುತ್ತಾ ತನ್ನಲ್ಲಿ ತಾನೇ ಎಷ್ಟೋ ಸತಮತವಾಗುತ್ತಿದ್ದಾರೆ ಕೃಷ್ಣ ಪ್ರಸಾದ್ರವರು. ತಾನು ಗೌರಿ ಹತ್ತಿರಕ್ಕೆ ಹೋದರೆ ಸುಮಿತ್ರಾ ಆತುರಪಟ್ಟು ಯಾವ ನಿರ್ಣಯ ತೆಗೆದುಕೊಳ್ಳುತ್ತಾಳೋ ಎನ್ನುವ ಭಯದಿಂದ ಸಾಯಂಕಾಲ ಫ್ಲೈಟ್ ಕ್ಯಾನ್ಸಲ್ ಮಾಡಿಕೊಂಡು ಹೋಗದೇ ಇದ್ದು ಬಿಟ್ಟರು. ಯೋಚಿಸುತ್ತಾ ಆ ಕಡೆ ಈ ಕಡೆ ಓಡಾಡುತ್ತಿದ್ದ ಕೃಷ್ಣ ಪ್ರಸಾದ್ರವರು ಸಿದ್ಧಾರ್ಥ್ ಕಾಲ್ ಮಾಡಿದ್ದರಿಂದ ಯೋಚನೆಗಳಿಂದ ಎಚ್ಚೆತ್ತು ಕಾಲ್ ಪಿಕ್ ಮಾಡಿದರು. ಡ್ಯಾಡ್, ಮಾಮ್ ಹೇಗಿದ್ದಾಳೆ? ಏನಾದರೂ ತಿಂದ್ಲಾ? ಹಾಂ ಸಿದ್ದು, ಬಲವಂತ ಮಾಡಿದರೆ ಸ್ವಲ್ಪ ತಿಂದು ಮಲಗಿಕೊಂಡಳು. ಓಕೆ ಡ್ಯಾಡ್, ನೀವು ಡಿನ್ನರ್ ಮಾಡಿ ರೆಸ್ಟ್ ತೆಗೆದುಕೊಳ್ಳಿ, ನಾನು ಬೆಳಗ್ಗೆ ಬರ್ತೀನಿ. ಓಕೆ ಸಿದ್ದು, ಬಾಯ್ ಎಂದು ಕೃಷ್ಣ ಪ್ರಸಾದ್ರವರು ಫೋನ್ ಇಟ್ಟರೆ ಸ್ವಲ್ಪ ಹೊತ್ತು ವರ್ಕ್ ಮಾಡಿ ಸಾಕ್ಷಿ ಹತ್ತಿರಕ್ಕೆ ಹೊರಟನು ಸಿದ್ಧಾರ್ಥ್. ಮಗುವನ್ನು ಎತ್ತುಕೊಂಡು ಹೊರಗಡೆ ತಂಪಾದ ವಾತಾವರಣದಲ್ಲಿ ಸುಶೀಲಾರವರ ಜೊತೆ ಮಾತನಾಡುತ್ತಾ ಕುಳಿತುಕೊಂಡಿದ್ದ ಸಾಕ್ಷಿ ಸಿದ್ಧಾರ್ಥ್ ಕಾರಿನ ಸೌಂಡ್ ಕೇಳಿ ಮಗುವನ್ನು ಸುಶೀಲಾ ಕೈಗೆ ಕೊಟ್ಟು ಸಿದ್ಧಾರ್ಥ್ಗೆ ಎದುರೋಗಿ ಸಣ್ಣ ಸ್ಮೈಲಿನೊಂದಿಗೆ ಮಾತನಾಡಿಸಿ ಬ್ಯಾಗ್ ತೆಗೆದುಕೊಂಡಳು.
ಸುಶೀಲಾ ಚಂದ್ರಶೇಖರ್ ಅವರನ್ನು ಮಾತನಾಡಿಸಿ ಫ್ರೆಶ್ ಆಗಿ ಬಂದ ಸಿದ್ಧಾರ್ಥ್ ಮಗುವನ್ನು ಕೈಗೆ ತೆಗೆದುಕೊಂಡನು. Dad missed you so much ಕಂದ ಎಂದು ಮಗುವಿನ ಹಣೆಗೆ ಮುತ್ತನ್ನು ಕೊಟ್ಟು ಆಕಾಶ್ ಪಕ್ಕದ ಚೇರಿನಲ್ಲಿ ಸೆಟ್ಲಾಗಿ ಮಗುವಿನೊಂದಿಗೆ ಆಟವಾಡುತ್ತಿದ್ದರೆ ಗಲ್ಲದ ಕೆಳಗೆ ಕೈಯನ್ನು ಇಟ್ಟುಕೊಂಡು ಮುಗುಳ್ನಗೆಯೊಂದಿಗೆ ನೋಡುತ್ತಿದ್ದಾಳೆ ಸಾಕ್ಷಿ. ಅಪ್ಪನ ಮಾತುಗಳು ಲಾಲಿ ಹಾಡಿನಂತೆ ಕಿವಿಗಳಿಗೆ ಹಿಂಪಾಗಿ ಕೇಳಿಸುತ್ತಿದ್ದರೆ ನಿಧಾನವಾಗಿ ನಿದ್ದೆಗೆ ಜಾರಿಕೊಂಡನು ಪುಟ್ಟ ಕಂದ. ಅವನನ್ನು ಜೋಲಿಗೆಯಲ್ಲಿ ಹಾಕಿ ಎಲ್ಲರೂ ಒಟ್ಟಾಗಿ ಕುಳಿತುಕೊಂಡು ಡಿನ್ನರ್ ಮಾಡಿದರು. ಆಕಾಶ್ ಚಂದ್ರಶೇಖರ್ ಅವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಗುಡ್ ನೈಟ್ ಹೇಳಿ ರೂಮಿನೊಳಕ್ಕೆ ಬಂದನು ಸಿದ್ಧಾರ್ಥ್. ಬಾಗಿಲು ಲಾಕ್ ಮಾಡಿ ಬೆಡ್ ಮೇಲೆ ಕುಳಿತುಕೊಂಡಿರುವ ಸಾಕ್ಷಿ ಮಡಿಲಲ್ಲಿ ತಲೆಯನ್ನು ಇಟ್ಟು ಮಲಗಿಕೊಂಡನು. ಪ್ರತಿದಿನಕ್ಕಿಂತಲೂ ಇವತ್ತು ಯಜಮಾನರ ಮುಖ ತುಂಬ ಹೊಳೆಯುತ್ತಿದೆ, ಏನಾದರೂ ವಿಶೇಷನಾ ಎಂದು ಕೇಳಿದಳು ಅವನ ಕೆನ್ನೆಯನ್ನು ಕೈಯಿಂದ ಸವರುತ್ತಾ. ತುಂಬ ದೊಡ್ಡ ವಿಶೇಷ ಇದೆ, ಒಂದು ದೊಡ್ಡ ಟೆನ್ಷನ್ ತೀರೋಯ್ತು. ಹೌದಾ, ಏನದು ಸಿದ್ದು ಎಂದು ನಗುತ್ತಾ ಕೇಳಿದಳು. ಮಾಮ್ಗೆ ದೊಡ್ಡವನ ಬಗ್ಗೆ ನಿಜ ಹೇಳಿಬಿಟ್ವಿ. ನಿಜಾನ ಸಿದ್ದು ಎಂದು ಸಾಕ್ಷಿ ಶಾಕ್ನಿಂದ ಕಿರುಚಿದಂತೆ ಕೇಳುವಷ್ಟರಲ್ಲಿ ಮಗು ಸ್ವಲ್ಪ ಕದಲಾಡಿದನು. ನಿಧಾನವಾಗಿ ಎನ್ನುತ್ತಾ ಸಿದ್ಧಾರ್ಥ್ ಜೋಲಿಗೆಯನ್ನು ಕೈಯಿಂದ ತೂಕುತ್ತಾ ನಿಜವಾಗ್ಲೂ ಮಾರ್ನಿಂಗ್ ಹೇಳಿಬಿಟ್ವಿ ಎಂದು ಹೇಳಿದನು. ಮತ್ತೆ ಅತ್ತೆ ಯಾವ ರೀತಿ ರಿಯಾಕ್ಟ್ ಆದರು? ಕೋಪಗೊಂಡರ, ದುಃಖಪಟ್ಟರ? ಕೋಪಗೊಂಡರು, ದುಃಖಪಟ್ಟರು. ಬಟ್ ಫೈನಲ್ ಆಗಿ ಸ್ವಲ್ಪ ಆಲೋಚನೆಗಳಲ್ಲಿ ಬಿದ್ದರು. ಶೀಘ್ರದಲ್ಲೇ ಅರ್ಥ ಮಾಡಿಕೊಳ್ಳುತ್ತಾಳೆ ಅಂತ ಒಂದು ಹೋಪ್ ಆದರೆ ಇದೆ. Thank god. ಎಷ್ಟು ದೊಡ್ಡ ಜಗಳಗಳು ನಡೆಯುತ್ತವೋ, ನಿಜ ಗೊತ್ತಾಗಿ ಅತ್ತೆ ಏನಾಗ್ಬಿಡ್ತಾರೋ ಅಂತ ತುಂಬ ಭಯಪಟ್ಟೆನು ಸಿದ್ದು. ಇಷ್ಟಕ್ಕೂ ಹಾಗೆ ಹೇಗೆ ಕೂಲ್ ಮಾಡಿಬಿಟ್ರಿ ಅತ್ತೆಯನ್ನು? ನಂಬಲಾರದಂತೆ ಕೇಳಿದಳು ಸಾಕ್ಷಿ. ನಡೆದಿದ್ದೆಲ್ಲವನ್ನು ಕ್ಲುಪ್ತವಾಗಿ ಹೇಳಿದನು ಸಿದ್ಧಾರ್ಥ್. ಅವರಿಬ್ಬರ ಮದುವೆಯನ್ನು ಮಾಮ್ ಡೈಜೆಸ್ಟ್ ಮಾಡಿಕೊಳ್ಳುವುದು ಕಷ್ಟನೇ, ಬಟ್ ಮಾಮ್ನಿಂದ ದೊಡ್ಡಮ್ಮ ಎಷ್ಟೊಂದು ಸಫರ್ ಆಗಿದ್ದಾಳೆ ಅಂತ ಮಾಮ್ ರಿಯಲೈಸ್ ಆದರೆ ತಪ್ಪದೇ ಆಕೆಯಲ್ಲಿ ಬದಲಾವಣೆ ಬರುತ್ತದೆ. Let's hope for the best. ಇವತ್ತು ತುಂಬ ಪ್ರಶಾಂತವಾಗಿದೆ ಎಂದನು ಸಿದ್ಧಾರ್ಥ್. ಯಾವ ಸಮಸ್ಯೆಯನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತು ಸಿದ್ದು. ದೊಡ್ಡ ಕ್ರಿಟಿಕಲ್ ಆ್ಯಂಡ್ ಸೆನ್ಸಿಟಿವ್ ಇಶ್ಯೂವನ್ನು ತುಂಬ ಕೂಲಾಗಿ ಹ್ಯಾಂಡಲ್ ಮಾಡಿದ್ರಿ ಎಂದು ಹ್ಯಾಪಿಯಾಗಿ ನಗುತ್ತಾ ಅವನ ಸುತ್ತಲೂ ಕೈಗಳನ್ನು ತಿರುಗಿಸಿ ನೆಟಿಕೆಗಳನ್ನು ಮುರಿದಳು. ಸಿದ್ಧಾರ್ಥ್ ನಗುತ್ತಾ, ಅಷ್ಟೊಂದು ಜಾಸ್ತಿ ಹೊಗಳಬೇಡ, ನಿಮ್ಮ ಯಜಮಾನರಿಗೆ ದೃಷ್ಟಿಯಾಗುತ್ತದೆ ಎಂದನು. ಸಾಕ್ಷಿ ಅವನನ್ನು ಪ್ರೀತಿಯಿಂದ ನೋಡುತ್ತಾ, ನೀವು ಈ ರೀತಿ ಮನಸ್ಫೂರ್ತಿಯಾಗಿ ಹಾಯಾಗಿ ನಕ್ಕು ಎಷ್ಟು ದಿನಗಳಾಯಿತು ರೀ. ನಿಮ್ಮನ್ನು ಈ ರೀತಿ ನೋಡ್ತಿದ್ರೆ ಮನಸ್ಸಿಗೆ ಎಷ್ಟೊಂದು ಹಾಯಾಗಿ ಇದೆ ಗೊತ್ತಾ ಎಂದು ಬಗ್ಗಿ ಅವನ ಹಣೆಗೆ ಮುತ್ತನ್ನು ಇಟ್ಟಳು. ಪ್ರತಿಯೊಬ್ಬರ ಜೀವನದಲ್ಲಿ ಯಾವುದೋ ಒಂದು ಸಮಯದಲ್ಲಿ ಕ್ರಿಟಿಕಲ್ ಸಿಚುವೇಶನ್ ಬರ್ತಾನೆ ಇರ್ತವೆ ಸಾಕ್ಷಿ. ಅವುಗಳಿಂದ ಸತಮತವಾಗದೆ ಕುಗ್ಗಿ ಹೋಗದೆ ಧೈರ್ಯವಾಗಿ ಸಿಚುವೇಶನ್ ಫೇಸ್ ಮಾಡಿ ನಮ್ಮ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸಿಕೊಳ್ಳುವುದೇ ಅಲ್ಲ, ನಮ್ಮವರ ಜೀವನಗಳನ್ನು ಸಹ ಬದಲಾಯಿಸಬಹುದು ಎಂದು ಪ್ರಶಾಂತವಾಗಿ ಕಣ್ಣುಗಳು ಮುಚ್ಚಿಕೊಂಡ ಸಿದ್ಧಾರ್ಥ್ ತಲೆಯನ್ನು ಸವರುತ್ತಿದ್ದ ಸಾಕ್ಷಿ ಸಿದ್ಧಾರ್ಥ್ ನಿದ್ದೆ ಮಾಡಿದ ನಂತರ ಅವನನ್ನು ಬೆಡ್ ಮೇಲೆ ಸರಿಯಾಗಿ ಮಲಗಿಸಿ ಮಗುವಿನ ಡೈಪರ್ ಚೇಂಜ್ ಮಾಡಿ ಇಬ್ಬರ ಮಧ್ಯೆ ಮಗುವನ್ನು ಮಲಗಿಸಿ ಜೋಗುಟ್ಟುತ್ತಾ ಆಯಾಗಿ ನಿದ್ದೆ ಮಾಡಿದಳು. ಲ್ಯಾಪ್ಟಾಪ್ನಲ್ಲಿ ಮೂವಿ ನೋಡುತ್ತಿದ್ದ ವಿಜಯ್ಗೆ ನಿದ್ದೆ ಬರುತ್ತಿದ್ದರಿಂದ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಪಕ್ಕಕ್ಕೆ ನೋಡಿದನು. ಗಾಢ ನಿದ್ರೆಯಲ್ಲಿದ್ದಾಳೆ ಕೃತಿಕಾ. ಲ್ಯಾಪ್ಟಾಪ್ ಪಕ್ಕಕ್ಕೆ ಇಟ್ಟು ಲೈಟ್ ಆಫ್ ಮಾಡಲು ಹೋದ ಅವನ ದೃಷ್ಟಿ ಕೃತಿಕಾ ಬೆಳ್ಳನೆಯ ಕತ್ತಿನ ಮೇಲೆ ಬ್ರೌನ್ ಕಲರ್ನಲ್ಲಿ ಕಾಣಿಸುತ್ತಿದ್ದ ಬೈಟ್ ಮಾರ್ಕ್ ಮೇಲೆ ಬಿದ್ದಿತು. ಮಲಗಿಕೊಳ್ಳುವ ತನಕ ಕೃತಿಕಾ ತನ್ನ ಕೂದಲುಗಳಿಂದ ಕವರ್ ಮಾಡಿಕೊಂಡಿದ್ದರಿಂದ ಕಾಣಿಸದ ಆ ಮಾರ್ಕ್ ಈಗ ಕೂದಲುಗಳು ಪಕ್ಕಕ್ಕೆ ಸರಿದು ಲೈಟ್ ಬೆಳಕಿನಲ್ಲಿ ಕ್ಲಿಯರ್ ಆಗಿ ಕಾಣಿಸುತ್ತಿದೆ. ಇಷ್ಟೊಂದು ಜೋರಾಗಿ ಕಚ್ಚಿದ್ನಾ ಎಂದು ತನ್ನನ್ನು ತಾನೇ ಬೈದುಕೊಂಡು ಆಯಿಂಟ್ಮೆಂಟ್ ತೆಗೆದು ಕೆಂಪಗಾದ ಜಾಗದಲ್ಲಿ ನಿಧಾನವಾಗಿ ಉಜ್ಜಿ ಗಾಳಿಯನ್ನು ಊದಿದನು. ಮುಖದ ಮೇಲೆ ಬೀಳುತ್ತಿರುವ ಆಕೆಯ ಕೂದಲನ್ನು ಕಿವಿ ಹಿಂದಕ್ಕೆ ತಳ್ಳಿ I am sorry ಎಂದು ನಿಧಾನವಾಗಿ ಹೇಳಿ ಲೈಟ್ ಆಫ್ ಮಾಡಿ ಮಲಗಿಕೊಂಡನು. ಯಾಕೆ ಸುಮಿತ್ರಾ, ನನ್ನನ್ನು ಕೃಷ್ಣ ಪ್ರಸಾದ್ನನ್ನು ಬೇರೆ ಮಾಡಿದೆ? ನನ್ನ ಜೀವನವನ್ನು ಯಾಕೆ ನಾಶ ಮಾಡಿದೆ ಎಂದು ದೀನವಾಗಿ ಅಳುತ್ತಿರುವ ಗೌರಿ ಕನಸಿನಲ್ಲಿ ಬಂದರೆ ಮಧ್ಯರಾತ್ರಿ ಗಾಢ ನಿದ್ರೆಯಲ್ಲಿದ್ದ ಸುಮಿತ್ರಾ ಬೆಚ್ಚಿ ಬಿದ್ದು ಎದ್ದು ಕುಳಿತುಕೊಂಡಳು. ಆಕೆಯ ಮುಖದ ತುಂಬ ಬೆವರು ಹಿಡಿದಿದೆ. ಮುಖವನ್ನು ಕೈಯಿಂದ ಉಜ್ಜಿಕೊಂಡು ಎದೆ ಮೇಲೆ ಕೈಯನ್ನು ಇಟ್ಟುಕೊಂಡು ಹೃದಯ ಬಡಿತದ ವೇಗ ಸ್ವಲ್ಪ ನಾರ್ಮಲ್ ಆದ ನಂತರ ಟೇಬಲ್ ಮೇಲೆ ಇದ್ದ ವಾಟರ್ ಬಾಟಲ್ ತೆಗೆದುಕೊಂಡು ಘಟಘಟ ಅಂತ ಕುಡಿದು ಬಿಟ್ಟಳು. ಕೃಷ್ಣ ಪ್ರಸಾದ್ ನನ್ನ ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡಿದ್ನು ಕಣೆ. ಈ ವರ್ಷ ಸ್ಟಡೀಸ್ ಮುಗಿದ ನಂತರ ಮನೆಯಲ್ಲಿ ಹೇಳಿ ಮದುವೆ ಮಾಡಿಕೊಳ್ಳುತ್ತೇವೆ. ಈ ವಿಷಯ ನಿನಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ, ನೀನು ಯಾರಿಗೂ ಹೇಳಬೇಡ, ಸರಿನಾ ಎಂದು ಸಂತೋಷದಿಂದ ಹೇಳಿದ ಗೌರಿ ಇನ್ನೋಸೆಂಟ್ ಮುಖ ನೆನಪಿಗೆ ಬಂದು ಆಕೆಯ ಮನಸ್ಸೆಲ್ಲ ಕಹಿಯಾಗಿ ಬದಲಾದರೆ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಗೌರಿ ನನ್ನ ಮೇಲೆ ಇರುವ ಪ್ರೀತಿಯನ್ನು ಸಹಿಸಿಕೊಳ್ಳಲಾಗದೆ ಗಂಡನೊಂದಿಗೆ ಇರಲಾಗದೆ ಬೇರೆಯಾದಳು. ತನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವುದು ನನ್ನ ಮಗ ಅಂತ ಗೊತ್ತಾಗಬಾರದು ಅಂತ ಎಲ್ಲರಿಂದ ದೂರ ಮುಂಬೈಗೆ ಹೋಗಿ ಒಂಟಿಯಾಗಿ ಎಷ್ಟೋ ಕಷ್ಟಗಳನ್ನು ಪಟ್ಟು ಬೆಳೆಸಿದಳು ಎಂದ ಕೃಷ್ಣಪ್ರಸಾದ್ರವರ ಮಾತುಗಳು. ದೊಡ್ಡಮ್ಮ ಜಾಸ್ತಿ ದಿನ ಬದುಕುವುದಿಲ್ಲ. ಮೂವತ್ತೆರಡು ವರ್ಷಗಳ ಕಾಲ ಎಷ್ಟೋ ದುಃಖವನ್ನು ಅನುಭವಿಸಿದ ಆಕೆಯ ಮನಸ್ಸಿಗೆ ಡ್ಯಾಡ್ನಿಂದ ಈ ಮೂರು ತಿಂಗಳುಗಳು ಸ್ವಲ್ಪ ಸಾಂತ್ವನ ಲಭಿಸಿದೆ. ಆಕೆ ಎಷ್ಟು ದಿನ ಬದುಕುತ್ತಾಳೋ ಗೊತ್ತಿಲ್ಲ. ಅಟ್ಲೀಸ್ಟ್ ಆಕೆ ಸಂತೃಪ್ತಿಯಾಗಿ ಈ ಲೋಕವನ್ನು ಬಿಟ್ಟು ಹೋಗುತ್ತಾಳೆ ಎಂಬ ಸ್ಯಾಟಿಸ್ಫ್ಯಾಕ್ಷನ್ ಆ ತಾಯಿ ಮಗನಲ್ಲಿ ಇರುತ್ತದೆ ಎಂದ ಸಿದ್ಧಾರ್ಥ್ ಮಾತುಗಳು ಸುಮಿತ್ರಾ ಕಿವಿಗಳಲ್ಲಿ ಮಾರುಧ್ವನಿಸುತ್ತಿದ್ದರೆ ಗೌರಿ ವಿಷಯದಲ್ಲಿ ತಾನು ಮಾಡಿರುವ ದ್ರೋಹ ಕಣ್ಣುಗಳ ಮುಂದೆ ಸುಳಿದು ಆಕೆಯ ಹೃದಯ ಭಾರವಾಯಿತು. ಬಾಯಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ಮೌನವಾಗಿ ರೋಧಿಸುತ್ತಿದ್ದಾಳೆ.
ನನ್ನನ್ನು ಕ್ಷಮಿಸು ಗೌರಿ, ನಿನ್ನ ಈ ದೀನ ಪರಿಸ್ಥಿತಿಗೆ ನಾನೇ ಕಾರಣ. ನಿನ್ನ ಪ್ರೀತಿಯನ್ನು ದೂರ ಮಾಡಿ ನಿನ್ನ ಸಂತೋಷವನ್ನು ನಾನು ಕಸಿದುಕೊಂಡು ಬಿಟ್ಟೆ. ನೀನು ನನ್ನ ಜೀವನ ಚೆನ್ನಾಗಿರಬೇಕು ಅಂತ ಬಯಸಿದೆ. ನನ್ನನ್ನು ಕ್ಷಮಿಸು ಗೌರಿ, ಕ್ಷಮಿಸು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಮುದುಡಿಕೊಂಡು ಮಲಗಿಕೊಂಡು ಮಲಗಿಕೊಂಡಿರುವ ಕೃಷ್ಣ ಪ್ರಸಾದ್ರವರಿಗೆ ಕೇಳಿಸದಂತೆ ಮೌನವಾಗಿ ರೋಧಿಸುತ್ತಿದ್ದಾಳೆ. ಬೆಳಗಿನ ಜಾವ ಆರು ಗಂಟೆಗೆ ಅಲಾರಂ ರಿಂಗ್ ಆಗಿದ್ದರಿಂದ ಕಣ್ಣುಗಳು ತೆರೆದ ಕೃಷ್ಣ ಪ್ರಸಾದ್ರವರಿಗೆ ಎದುರಿಗೆ ರೆಡಿಯಾಗುತ್ತಿರುವ ಸುಮಿತ್ರಾ ಕಾಣಿಸಿದಳು. ಕಣ್ಣುಬ್ಬುಗಳು ಗಂಟಿಕ್ಕಿ ಸಂದೇಹದಿಂದ ನೋಡುತ್ತಾ ಎದ್ದು ಕುಳಿತುಕೊಂಡರು. ಎದ್ರಾ, ಬೇಗ ರೆಡಿಯಾಗಿ ಎಂದಳು ಮಿರರ್ನಲ್ಲಿ ನೋಡುತ್ತಲೇ. ಯಾಕೆ ಸುಮಿತ್ರಾ ಎಂದು ಕೇಳಿದರು ಅನುಮಾನದಿಂದ ನೋಡುತ್ತಾ. ಮುಂಬೈಗೆ ಹೋಗಬೇಕು ಅಲ್ವಾ? ಆಕೆಯ ಮಾತುಗಳಿಗೆ ಬೆರಗಾಗಿ ನೋಡಿದರು ಕೃಷ್ಣ ಪ್ರಸಾದ್ರವರು. ಸುಮಿತ್ರಾ ಹಿಂದಕ್ಕೆ ತಿರುಗಿ, ಆ ರೀತಿ ನೋಡ್ತೀರೇನು? ನೀವು ಕೇಳಿಸಿಕೊಂಡಿದ್ದು ನಿಜಾನೇ. ಮುಂಬೈಗೆ ನೀವೊಬ್ಬರೇ ಹೋಗ್ತಾ ಇಲ್ಲ, ನಾನು ಸಹ ಬರ್ತಾ ಇದ್ದೀನಿ ಎಂದಳು. ಕೃಷ್ಣ ಪ್ರಸಾದ್ರವರಿಗೆ ಎಲ್ಲ ಗೊಂದಲವಾಗಿದೆ. ಅರ್ಥವಾಗದಂತೆ ಕನ್ಫ್ಯೂಷನ್ ಮುಖದೊಂದಿಗೆ ನೋಡುತ್ತಿದ್ದರೆ, ಹೌದು, ನಿಮ್ಮ ಹೆಂಡತಿ ಹತ್ತಿರಕ್ಕೆ ಹೋಗದಂತೆ ತಡೆಯುವುದಕ್ಕೆ ನನಗೆ ಯಾವುದೇ ರೀತಿಯ ಹಕ್ಕಿಲ್ಲ. ನಿಮ್ಮೊಂದಿಗೆ ನಾನು ಬರ್ತಾ ಇದ್ದೀನಿ, ನಿಮ್ಮ ಹೆಂಡತಿಯನ್ನು ನೋಡುವುದಕ್ಕೆ ಅಲ್ಲ ಅಲ್ಲ, ನನ್ನ ಗೆಳತಿಯನ್ನು ನೋಡುವುದಕ್ಕೆ ಎಂದಳು. ಯಾಕೆ ಸುಮಿತ್ರಾ, ಅವರು ಈಗಾಗಲೇ ತುಂಬ ಡಿಸ್ಟರ್ಬ್ ಆಗಿ ಇದ್ದಾರೆ. ಮತ್ತೆ ನೀನೇನಾದರೂ ಅಂದರೆ ಅವರು ಸಹಿಸಲಾರರು. ಮುಖ್ಯವಾಗಿ ಗೌರಿ, ಆಕೆ ಆರೋಗ್ಯ ಮೊದಲೇ ಚೆನ್ನಾಗಿಲ್ಲ ಎಂದರು ಆಂದೋಲನದಿಂದ. ರೀ, ನಾನು ಮನುಷ್ಯನೇ ಕಣ್ರಿ, ನನಗೂ ಮನಸ್ಸಿದೆ. ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವ ನನ್ನ ಗೆಳತಿಯನ್ನು ಮಾತುಗಳಿಂದ ಚಿತ್ರಹಿಂಸೆಯನ್ನು ಮಾಡುವಷ್ಟು ಕಠಿಣಾತ್ಮಳು ಅಲ್ಲ ನಾನು. ಆ ಮಾತುಗಳಿಗೆ ತುಂಬ ಆಶ್ಚರ್ಯಪಟ್ಟರು ಕೃಷ್ಣ ಪ್ರಸಾದ್ರವರು. ನಿನ್ನೆಯೆಲ್ಲ ಗೌರಿ ಅಂದ್ರೇನೆ ಕೋಪದಿಂದ ಹುರಿದೋಗುತ್ತಿದ್ದ ಸುಮಿತ್ರಾ ಈಗ ಗೌರಿಯನ್ನು ನೋಡುವುದಕ್ಕೆ ತನಗಿಂತಲೂ ಮುಂಚೆ ರೆಡಿಯಾಗುತ್ತಿದ್ದರೆ ನಂಬಲಾರದೆ ಹೋಗುತ್ತಿದ್ದಾರೆ ಕೃಷ್ಣ ಪ್ರಸಾದ್ರವರು. ಜಾಸ್ತಿ ಯೋಚಿಸಬೇಡಿ, ಹೋಗಿ ರೆಡಿಯಾಗಿ ಎಂದು ಹೇಳಿ ಮಿರರ್ ಕಡೆ ತಿರುಗಿದ ಆಕೆಯನ್ನು ಅನುಮಾನದಿಂದ ನೋಡುತ್ತಲೇ ಸ್ನಾನಕ್ಕೆ ಹೋದರು ಕೃಷ್ಣ ಪ್ರಸಾದ್ರವರು. ಇಬ್ಬರೂ ರೆಡಿಯಾಗಿ ರೂಮಿನಿಂದ ಹೊರಗಡೆಗೆ ಬರುವಷ್ಟರಲ್ಲಿ ಸಿದ್ಧಾರ್ಥ್ ಒಳಗಡೆಗೆ ಬರುತ್ತಾ ಕಾಣಿಸಿದನು. ಗುಡ್ ಮಾರ್ನಿಂಗ್ ಸಿದ್ದು ಎಂದು ಸುಮಿತ್ರಾ ಸೋಫಾದಲ್ಲಿ ಸೆಟ್ಲಾದರೆ ಕೃಷ್ಣ ಪ್ರಸಾದ್ರವರ ಜೊತೆ ಗಾರ್ಡನ್ ಒಳಕ್ಕೆ ನಡೆದನು ಸಿದ್ಧಾರ್ಥ್. ಏನಾಯಿತು ಡ್ಯಾಡ್, ಏನೋ ಮುಖ್ಯವಾದ ವಿಷಯ ಮಾತನಾಡಬೇಕು ಅಂದ್ರಿ ಎಂದು ಕೇಳಿದನು. ಸುಮಿತ್ರಾ ತನ್ನಷ್ಟಕ್ಕೆ ತಾನೇ ರೆಡಿಯಾಗಿ ಗೌರಿ ಹತ್ತಿರಕ್ಕೆ ಹೋಗೋಣ ಅಂತ ನನ್ನನ್ನು ಆತುರಪಡಿಸುತ್ತಿದ್ದಾಳೆ. ಆಕೆ ಮನಸ್ಸು ನಿಜವಾಗ್ಲೂ ಬದಲಾಗಿ ಗೌರಿಯನ್ನು ನೋಡುವುದಕ್ಕೆ ಬರುತ್ತಿದ್ದಾಳಾ ಅಥವಾ ಏನಾದರೂ ಗಲಾಟೆ ಮಾಡುವುದಕ್ಕ ಅಂತ ಅರ್ಥವಾಗುತ್ತಿಲ್ಲ ಸಿದ್ದು. ಸಿದ್ಧಾರ್ಥ ಆಶ್ಚರ್ಯಪಡುತ್ತಾ, ಮಾಮ್ ಮುಂಬೈಗೆ ಹೋಗೋಣ ಅಂತ ಹೇಳುದ್ಲಾ? ಅಂದರೆ ಮಾಮ್ನಲ್ಲಿ ರಿಯಲೈಸೇಷನ್ ಸ್ಟಾರ್ಟ್ ಆಗಿದೆಯಾ? ತನ್ನಲ್ಲಿ ತಾನೇ ಅಂದುಕೊಂಡ ಸಿದ್ಧಾರ್ಥ್ ತುಟಿಗಳ ಮೇಲೆ ಪ್ರಶಾಂತವಾದ ನಗು ಮೂಡಿತು.
ತನ್ನನ್ನೇ ನೋಡುತ್ತಿರುವ ಕೃಷ್ಣ ಪ್ರಸಾದ್ರವರ ಕಡೆ ನೋಡುತ್ತಾ, don't worry dad, ಮಾಮಲ್ಲಿ ಯಾವುದೇ ರೀತಿಯ ಗಲಾಟೆ ಮಾಡುವುದಿಲ್ಲ. ಎಷ್ಟಾದರೂ ಮಾಮ್ಗೆ ದೊಡ್ಡಮ್ಮ ಬೆಸ್ಟ್ ಫ್ರೆಂಡ್ ಅಲ್ವಾ? ಹೆಲ್ತ್ ಕಂಡೀಷನ್ ಕ್ರಿಟಿಕಲ್ ಅಂತ ಗೊತ್ತಾಗುವಷ್ಟರಲ್ಲಿ ಆಕೆಯನ್ನು ಭೇಟಿಯಾಗಬೇಕು ಅಂತ ಅಂದುಕೊಳ್ಳುತ್ತಿದ್ದಾಳೆ. ಯಾವುದೇ ರೀತಿಯ ಪ್ರಾಬ್ಲಮ್ ಬರುವುದಿಲ್ಲ, ನೀವು ನಿಶ್ಚಿಂತೆಯಾಗಿ ಹೋಗಿ ಎಂದನು ಭರವಸೆ ಕೊಡುತ್ತಿರುವ ಥರ. ಸರಿಸಿದ್ದು ಎಂದರು ಕೃಷ್ಣ ಪ್ರಸಾದ್ರವರು ಆಲೋಚನಾತ್ಮಕವಾಗಿ. ಸುಮಿತ್ರಾ ಕೃಷ್ಣ ಪ್ರಸಾದ್ರವರು ಬ್ರೇಕ್ಫಾಸ್ಟ್ ಮಾಡುವಷ್ಟರಲ್ಲಿ ರೆಡಿಯಾಗಿ ಬಂದ ಸಿದ್ಧಾರ್ಥ್ ಅವರಿಬ್ಬರನ್ನು ಕರೆದುಕೊಂಡು ಏರ್ಪೋರ್ಟ್ಗೆ ಹೊರಟನು. ಲೋ ಅಣ್ಣ, ನಾವು ಪುಟ್ಟ ಕೃಷ್ಣನ ಹತ್ತಿರಕ್ಕೆ ಹೋಗೋಣ ನಡಿ ಎಂದಳು ನಿತ್ಯ. ಇವತ್ತು ಸಂಡೇ ಕಣೆ, ನನಗೆ ಫುಲ್ ಬ್ಯುಸಿ ಶೆಡ್ಯೂಲ್ಸ್ ಇದೆ. ಭಾವನಿಗೆ ಒಂದು ಕಾಲ್ ಮಾಡಿದ್ರೆ ಚಿಟಿಕೆಯಲ್ಲಿ ಬಂದ್ಬಿಡ್ತಾನೆ ಅಲ್ವಾ? ಇಲ್ಲ ಅಂದರೆ ಡ್ರೈವರ್ನನ್ನು ಕರೆದುಕೊಂಡು ಕಾರಿನಲ್ಲಿ ಹೋಗು. ನಿಮ್ಮ ಭಾವನಿಗೆ ಇನ್ನೂ ಬೆಳಕಾಗಿರುವುದಿಲ್ಲ. ವೀಕೆಂಡ್ ಬಂದರೆ ಹತ್ತು ಗಂಟೆಯಾದರೂ ನಿದ್ದೆ ಎದ್ದೇಳುವುದಿಲ್ಲ. ಡ್ರೈವರ್ನನ್ನು ಕರೆದುಕೊಂಡು ಹೋಗ್ತೀನಿ ಬಿಡು, ಬಾಯ್ ಎಂದು ನಿತ್ಯ ರೆಡಿಯಾಗುವುದಕ್ಕೆ ತನ್ನ ರೂಮಿಗೆ ಓಡಿದರೆ ರಿತ್ವಿಕ್ ತನ್ನ ಡ್ಯಾನ್ಸ್ ಸ್ಟುಡಿಯೋಗೆ ಹೊರಟನು. ಏರ್ಪೋರ್ಟ್ನಲ್ಲಿ ಕಾರನ್ನು ನಿಲ್ಲಿಸಿ ಇಳಿದ ಸಿದ್ಧಾರ್ಥ್ ಸುಮಿತ್ರಾಳನ್ನು ಅಪ್ಪಿಕೊಂಡು, I am so happy for your decision ma'am. ಒಳ್ಳೆಯ ಮನಸ್ಸಿನಿಂದ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡಿದ್ದಕ್ಕೆ thank you so much ಎಂದು ಹೇಳಿದನು. ಅವನ ಬೆನ್ನನ್ನು ತಟ್ಟಿ ಅವನನ್ನು ಬಿಟ್ಟ ಸುಮಿತ್ರಾ ಸಣ್ಣಗೆ ಸ್ಮೈಲ್ ಕೊಟ್ಟು ಬಾಯ್ ಕಣೋ ಎಂದು ಮುಂದಕ್ಕೆ ನಡೆದರೆ, bye dad, everything will be okay, be cool ಎಂದು ಆತನನ್ನು ಅಪ್ಪಿಕೊಂಡು ಬಿಟ್ಟನು. ಬಾಯ್ ಸಿದ್ದು ಎಂದು ಕೃಷ್ಣ ಪ್ರಸಾದ್ರವರು ಸುಮಿತ್ರಾಳೊಂದಿಗೆ ಹೊರಟರೆ ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ಕಾರನ್ನು ಸ್ಟಾರ್ಟ್ ಮಾಡಿದ ಸಿದ್ಧಾರ್ಥ್ ಆಯಾಗಿ ಡ್ರೈವ್ ಮಾಡಿಕೊಳ್ಳುತ್ತಾ ತನ್ನ ಅತ್ತೆಯ ಮನೆಯ ಮುಂದೆ ಕಾರನ್ನು ನಿಲ್ಲಿಸಿ ಓಡುವ ನಡಿಗೆಯೊಂದಿಗೆ ಸಾಕ್ಷಿ ರೂಮಿನೊಳಕ್ಕೆ ಹೋದನು. ಆಗ ತಾನೇ ಸ್ನಾನ ಮಾಡಿ ಬಟ್ಟೆ ಹಾಕಿಕೊಂಡು ತಲೆ ಒರೆಸಿಕೊಳ್ಳುತ್ತಿದ್ದ ಸಾಕ್ಷಿಯನ್ನು ಕೈಗಳಲ್ಲಿ ಎತ್ತುಕೊಂಡು ಗಿರಗಿರ ಅಂತ ತಿರುಗಿಸಿಬಿಟ್ಟನು. ಸಾಕ್ಷಿ ನಗುತ್ತಾ, ಏನಾಯ್ತು ಸಿದ್ದು, ಮತ್ತೆ ಯಾವ ಗುಡ್ ನ್ಯೂಸ್ನೊಂದಿಗೆ ಬಂದ್ರಿ ಎಂದು ಕೇಳಿದಳು ಕಾತುರದಿಂದ. ಆಕೆಯನ್ನು ಕೆಳಗಡೆಗೆ ಇಳಿಸಿ ಒಂದು ಹಕ್ಕೊಟ್ಟು, ಮಾಮ್ ಡ್ಯಾಡಿಯ ಜೊತೆ ಮುಂಬೈಗೆ ಹೋದಳು ದೊಡ್ಡಮ್ಮನನ್ನು ನೋಡುವುದಕ್ಕೆ. ಅದು ಸಹ ಮಾಮ್ ತನ್ನಷ್ಟಕ್ಕೆ ತಾನು ಡಿಸೈಡ್ ಆಗಿ. ನಿಜಾನ ಸಿದ್ದು ಎಂದು ಕೇಳಿದಳು ಸಾಕ್ಷಿ ಆಶ್ಚರ್ಯ ಆನಂದಗಳಿಂದ. ಹೌದು ಸಾಕ್ಷಿ, ಅರ್ಧ ಪ್ರಾಬ್ಲಮ್ ಸಾಲ್ವ್ ಆದಂಗೇನೆ ಎಂದು ಬೆಡ್ ಮೇಲೆ ಕುಳಿತುಕೊಂಡು ಸಂತೋಷದಿಂದ ನಗುತ್ತಿರುವ ಸಿದ್ಧಾರ್ಥ್ ಪಕ್ಕದಲ್ಲಿ ಕುಳಿತುಕೊಂಡು ಪ್ರಶಾಂತವಾದ ನಗುವಿನೊಂದಿಗೆ ಅವನನ್ನೇ ನೋಡುತ್ತಾ ಇದ್ದು ಬಿಟ್ಟಳು ಸಾಕ್ಷಿ. ಮುಂಬೈನಲ್ಲಿ ಮನೆಗೆ ತಲುಪಿದರು ಸುಮಿತ್ರಾ ಕೃಷ್ಣಪ್ರಸಾದ್ರವರು. ಕ್ಯಾಬ್ ಇಳಿದು ವಿಶಾಲವಾದ ಮನೆಯನ್ನು ಗಾರ್ಡನ್ನನ್ನು ನೋಡುತ್ತಾ ಕೃಷ್ಣಪ್ರಸಾದ್ರವರ ಜೊತೆ ಒಳಗಡೆಗೆ ಹೆಜ್ಜೆಗಳು ಹಾಕಿದಳು ಸುಮಿತ್ರಾ.
ಕೃಷ್ಣ ಪ್ರಸಾದ್ರವರಿಗೆ ಸುಮಿತ್ರಾ ಬರ್ತಾ ಇರುವುದಕ್ಕೆ ಒಂದು ಕಡೆ ಸಂತೋಷವಾಗಿದ್ದರೂ ಮತ್ತೊಂದು ಕಡೆ ಏನು ನಡೆಯುತ್ತದೋ ಏನೋ ಅಂತ ಟೆನ್ಷನ್ ಆಗಿ ಇದೆ. ದೀರ್ಘವಾಗಿ ಉಸಿರು ತೆಗೆದುಕೊಂಡು ಕಾಲಿಂಗ್ ಬೆಲ್ ಪ್ರೆಸ್ ಮಾಡಿದರು ಕೃಷ್ಣ ಪ್ರಸಾದ್ರವರು. ಸುಮಿತ್ರಾ ಯಾವ ಇಂಟೆನ್ಷನ್ನಿಂದ ಅಲ್ಲಿಗೆ ಬಂದಿದ್ದಾಳೆ, ಆಕೆ ಪ್ಲ್ಯಾನ್ ಆದರೂ ಏನು, ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.